ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಲಾಸ್ಟ್ ಲಾಗನ್ನ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಅಂದರೆ ವೈಷ್ಣವಿ ದೇವಿ ಯಾತ್ರಾದ ಒಂದು ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಯಾರೆಲ್ಲ ಪಾರ್ಟ್ 1 ವೀಡಿಯೋನ ನೋಡಿಲ್ಲ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ಲಾಸ್ಟ್ ಲಾಗಲ್ಲಿ ನೋಡಿದ್ದೀರಾ ನಮ್ಮ ಜರ್ನಿ ಹೇಗಿತ್ತು ಅಂತ ಹೇಳಿ. ತುಂಬಾ ಕಷ್ಟ ಇದೆ. 13-14 ಕಿಲೋಮೀಟರ್ಗಳನ್ನ ನಾವು ನಡೆಯೋದು ಅಂದರೆ ನಿಜ ಸುಲಭದ ಮಾತಲ್ಲ ಅಂತಲೇ ಹೇಳ್ಬೋದು. ಮಂಡಿ ನೋವು ಇರೋರು, ಹಾಗೆಯೇ ಸ್ವಲ್ಪ ವೀಕ್ನೆಸ್ ಇರೋರು ಈ ಥರ ಎಲ್ಲ ಸಾಹಸ ಮಾಡಲಿಕ್ಕೆ ಆಗಲ್ಲ. ಜಸ್ಟ್ ಸ್ವಲ್ಪ ಸ್ಟೆಮಿನ ಇದೆ, ನಾನು ಹತ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದರೆ ಮಾತ್ರ ನಾವು ಹತ್ತಕ್ಕೆ ಹೋಗ್ಬೇಕಷ್ಟೆ. ಸೊ ಇಲ್ಲಾಂದರೆ ನಿಮಗೆ ಹಾರ್ಸ್ ರೈಡ್ ಇದೆ, ಅದ್ರ ಮುಖಾಂತರ ನೀವು ಹೋಗ್ಬೋದು. ನಡೀತಾನೇ ಇದ್ವಿ, ನಡೀತಾನೇ ಇದ್ದೀವಿ, ಮುಗಿತಾನೇ ಇಲ್ಲ. ಈ ರೀತಿ ಕರುಗಳಿರುತ್ತಲ್ವ, ಇದೇ ಲಾಸ್ಟ್ ಪಾಯಿಂಟ್ ಇರಬೇಕು, ಇನ್ನೇನೋ ಸಿಕ್ಬಿಡ್ತು ಅನ್ನೋಂಗಿರುತ್ತೆ. ಬಟ್ ಅದು ಸಿಗೋದೇ ಇಲ್ಲ. ಮತ್ತೆ ಇನ್ನೊಂದಷ್ಟು ದಾರಿಗಳಿದ್ದೇ ಇರುತ್ತೆ. ಆ ಥರ ಆಗ್ತಾಯಿತ್ತು. ಏನೋ ಹೇಳ್ತೀವಲ್ಲ ನಾವು, ದಾರಿ ಸಾಗ್ತಾನೆ ಇಲ್ಲ ಅಂತೀವಲ್ವ, ಆ ರೀತಿ ಆಗ್ತಾಯಿತ್ತು. ನಾವೇನಾದರೂ ಸ್ವಲ್ಪ ಟಯರ್ಡ್ ಫೀಲ್ ರೀತಿ ಎಲ್ಲ ಮುಖ ಎಲ್ಲ ಮಾಡಿಕೊಂಡ್ರೆ ಆ ಕಡೆಯಿಂದ ಬರೋರೆಲ್ಲ ಹಿಂದಿಯಲ್ಲಿ ಅವರೇನೇ ಹೇಳೋರು, ಜೈ ಮಾತಾಜಿ ಬೋಲ್ಕೆ ಚಲೋ, ಜೈ ಮಾತಾಜಿ ಬೋಲ್ಕೆ ಚಲೋ ಅಂತ. ಅಂದರೆ ಜೈ ಮಾತಾಜಿ ಅಂತ ಹೇಳ್ಕೊಂಡು ಹೋಗಿ, ಹಾಗಾದರೆ ನಮಗೆ ಒಂದು ಹುಮ್ಮಸ್ಸು ಬರುತ್ತೆ ನಡೆಯೋಕ್ಕೆ ಅನ್ನೋ ರೀತಿ ಅವರು ಹೇಳ್ತಾಯಿದ್ರು. ಇಷ್ಟು ಜನ ಇಷ್ಟು ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಆ ವೈಷ್ಣವಿ ದೇವಿಯ ಮಹಿಮೆ ಅಪಾರ ಅಂತಲೇ ಹೇಳ್ಬೋದು. ಜರ್ನಿ ಅಂತೂ ತುಂಬಾ ಕಷ್ಟ ಇದೆ. ಬಟ್ ಆದ್ರೂ ಕೂಡ ತಮ್ಮ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕೂಡ ಕರ್ಕೊಂಡೋಗಿರ್ತಾರೆ. ಒಂದು 3 ಮಂತ್ಸ್ ಬೇಬಿ ಕರ್ಕೊಂಡು ಬಂದಿದ್ದಾರೆ ಒಬ್ಬರು. ಅವ್ರು ನೋಡಿ ನಿಜ ತುಂಬ ಆಶ್ಚರ್ಯನೇ ಆಯಿತು. ಇಷ್ಟು ಕಷ್ಟಪಟ್ಕೊಂಡೆಲ್ಲ ಹರಕೆ ಹೊತ್ಕೊಂಡೆಲ್ಲ ಈ ಒಂದು ವೈಷ್ಣವಿ ದೇವಿನ ದರ್ಶನನ ಮಾಡ್ತಾ ಇದ್ದಾರೆ ಜನಗಳಲ್ಲಿ. ಹಾಗೆ ಇಲ್ಲಿಂದ ನಮಗೆ ಮೋಟರ್ ಕಾರ್ಗಳು ಅವೈಲಬಲ್ ಇರುತ್ತೆ. ಕೆಲವರು ಬುಕ್ ಮಾಡ್ಕೊಂಡಿರೋರ್ಗೆ ಅಷ್ಟೇ ಸಿಗುತ್ತೆ ಅಷ್ಟೇ, ಇನ್ನು ಬಿಟ್ಟರೆ ಬೇರೆಯವ್ರಿಗೆ ಅಷ್ಟು ಸುಲಭವಾಗಿ ಸಿಗಲ್ಲ ಅಂತ ಹೇಳಿದ್ರು. ಯಾವುದಕ್ಕೂ ವಿಚಾರಿಸೋಣ ಅಂತ ಹೇಳಿಬಿಟ್ಟು ನಮ್ಮ ಗ್ರೂಪ್ನವ್ರು ಒಂದಷ್ಟು ಜನ ಸಿಕ್ಕಿದ್ರಲ್ವ, ಅವರು ನಾವು ಎಲ್ಲರೂ ವಿಚಾರಿಸಿದ್ವಿ. ತುಂಬಾ ಕ್ಯೂ ಇತ್ತು.
बहुत कम चांस है।
ಹಾಂ ಹಾಂ, ಸಿಗಲ್ಲ ಅನ್ಸುತ್ತೆ, ಸಿಗಲ್ಲ ಅನ್ಸುತ್ತೆ. ಕೆಲವರು ಮಾತ್ರ ಅಂತ ಸಿಗೋದು ಅದು. ಅಂದರೆ 450 ಕೊಟ್ಬಿಟ್ಟು ಹೋಗ್ಬೋದು, ಹೆಂಗೋ ಆಗಲ್ಲ, ಸಿಗಲ್ಲ.
ಸಿಗಲ್ಲ, ಅದೇ ಹೇಳಿದ್ರು.
ಸರಿ ಸರಿ. ನಾವು ಬೇಕಾದರೆ 450 ಕೊಟ್ಬಿಟ್ಟು ಮೋಟರ್ ಕಾರ್ಸ್ ಇದೆಯಂತೆ. ಅಂದರೆ ಎಲ್ಲರಿಗೂ ಸಿಗಲ್ಲ, ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ. ಸೊ ತುಂಬಾ ಕ್ಯೂ ಇದೆ, ನಾವು ವೆಯ್ಟ್ ಮಾಡೋಕ್ಕಾಗಲ್ಲ. ಸೊ ಹೋಗ್ತಾ ಇದ್ದೀವಿ. ಸಿಕ್ಕಿದ್ರೆ ಹೋಗ್ಬೋದಿತ್ತು ಮೋಟಾರ್ ಕಾರಲ್ಲಿ, ಬಟ್ ಸಿಗಲ್ಲ.
ಮೋಟರ್ ಕಾರಲ್ಲಿ ನಾವು ಟ್ರಾವೆಲ್ ಮಾಡಿದ್ರೆ ಒಂದು 6 ಕಿಲೋಮೀಟರ್ಸ್ ಅಷ್ಟು ನಡಿಗೆ ಕಡಿಮೆ ಆಗುತ್ತೆ. ಬಟ್ ಅದು ತುಂಬ ಜನ ಜಾಸ್ತಿ ಇರೋದ್ರಿಂದ ಅವೈಲಬಲ್ಸ್ ನಮಗೆ ಟೈಮಿಗೆ ಸರಿಯಾಗೋದು ಸಿಗಲ್ಲ. ಸೊ ಅದರಿಂದ ನಾವು ನಡ್ಕೊಂಡೇ ಹೋದ್ವಿ. ಹಾಗೆಯೇ ಒಂದು 5 ಕಿಲೋಮೀಟರ್ಸ್ ಏನು ಬಾಕಿ ಇರುತ್ತೆ ಆ ಪಾಯಿಂಟಲ್ಲಿ ನಮಗೆ ಯಾವುದೇ ಒಂದು ಚೇರ್ಸ್ ರೀತಿ ಹಾಕಿರಲ್ಲ. ಹಾಗೆ ಟಾಪಲ್ಲಿ ಹೋಗ್ತಾ ಹೋಗ್ತಾ ನಮಗೆ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳಿ. ಹಾಗೆಯೇ ಒಂದು ವ್ಯೂ ಪಾಯಿಂಟ್ ಇತ್ತಿಲ್ಲಿ. ಸೊ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೇಚರೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಅಲ್ಲಿದೆ ಒಂಥರ ಟ್ರೀಗಳು ತುಂಬಾ ಚೆನ್ನಾಗಿ ಅನಿಸುತ್ತೆ. ಜಮ್ಮುವಿಂದ ಈ ವೈಷ್ಣವಿ ದೇವಿ ಟೆಂಪಲ್ಗೆ ಒಂದು 40 ಕಿಲೋಮೀಟರ್ಸ್ ಅಷ್ಟು ದೂರ ಆಗಿರುತ್ತೆ. ಇದು ಜಮ್ಮು ಆಗಿರೋದ್ರಿಂದ ಇಲ್ಲೇನಷ್ಟು ಟೆಂಪ್ರೇಚರ್ ಏನು ಕೋಲ್ಡ್ ಆ ಥರ ಏನಿಲ್ಲ, ಇಲ್ಲಿ ಸ್ವಲ್ಪ ನಾರ್ಮಲ್ ಟೆಂಪ್ರೇಚರೇ ಇರುತ್ತೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ರೂಟ್ ಇದೆ, ಈ ಕಡೆ ಹೋದರೆ ನಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗೆ ಸ್ಟೆಪ್ಸ್ ಮುಖಾಂತರ ಹೋದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಇಲ್ಲಿಗೆ ಬಂದು ಜಾಯ್ನ್ ಆಗುತ್ತೆ. ಇದು ಆ ಕಡೆಯಿಂದ ಬಂದು ಅಲ್ಲಿಂದ ಬಂದು ಇಲ್ಲಿಗೆ ಜಾಯ್ನ್ ಆಗಬೇಕು. ಹಾಂ,
ಸಜೆಸ್ಟ್ ಮಾಡೋರು ಸ್ಟೆಪ್ಸ್ ಹತ್ಬೇಡಿ ಅಂತ.
ಆ ಕಡೆಯಿಂದ ಬರೋರೆಲ್ಲ ಹಾಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ ಕೂಡ, ಫುಲ್ ಟಯರ್ಡ್ ಆಗುತ್ತೆ ಅಂತ. ಬಟ್ ಸ್ವಲ್ಪ ಕಡಿಮೆ ಆಗುತ್ತೆ ನಮಗೆ ನಡೆಯೋದು, ಅದಕ್ಕೋಸ್ಕರ ಕೆಲವೊಮ್ಮೆ ಮಾತ್ರ ಹತ್ತಾ ಇದ್ದೀವಿ ಅಷ್ಟೇ. ಬೇರೆ ಕಡೆ ಎಲ್ಲ ನಮಗೆ ಅಲ್ಲಲ್ಲಿ ಚೇರ್ಸ್ಗಳಿರುತ್ತೆ, ಹಾಗೆಯೇ ಕೂತ್ಕೊಳ್ಳಿಕ್ಕೆಲ್ಲ ಒಂದು ರೀತಿ ಟೈಲ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ. ಬಟ್ ಇಲ್ಲಿ ಯಾವುದೇ ಥರ ಟೈಲ್ಸ್ ಆ ಥರ ಏನೂ ಇರಲಿಲ್ಲ. ಫೈನಲಿ 12 ಕಿಲೋಮೀಟ್ರ್ ನಡೆದಿದ್ದೀವಿ, ಇನ್ನೊಂದು 2 ಕಿಲೋಮೀಟ್ರ್ ಬಾಕಿ ಇದೆ. ಈ ರೀತಿ ಸ್ಟೆಪ್ಸ್ಗಳು ಕೂಡ ಇದೆ, ಹೋಗುವಾಗ ಹೋಗ್ಬೋದು, ಬಟ್ ಮೇಲ್ಗಡೆ ಬರುವಾಗ ಸ್ಟೆಪ್ಸಲ್ಲಿ ಬಂದರೆ ಫುಲ್ ಆಯಾಸ ಆಗ್ಬಿಡುತ್ತೆ. ಬೆಟರ್ ನಮಗೆ ಈ ರೀತಿ ರೋಡಲ್ಲೇ ಬರೋದೇ ಬೆಟರ್. ಹೋಗೋಗ್ಬೇಕಂದ್ರೆ ಈ ರೀತಿ ಆರಾಮಾಗಿ ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೋದು. ಒಂದು ಬ್ಯೂಟಿಫುಲ್ ವ್ಯೂ ಕಾಣ್ತಾ ಇದೆ ನೋಡಿ. ಫೈನಲಿ ರೀಚ್ ಆದ್ವಿ. ಹಾ, ಹಿಂದ್ಗಡೆ ವ್ಯೂ ನೋಡಿ ಹೇಗಿದೆ, ಪರ್ವತ ಫುಲ್ ಕ್ಯೂ ಇದೆ.
ಫೈನಲ್ ನಾವು ಅಲ್ಲಿಗೆ ರೀಚ್ ಆಗೋವರೆಗೆ ನಮಗೆ ಆಲ್ಮೋಸ್ಟ್ ಒಂದು 11:30 ಅಷ್ಟಾಯಿತು. ಬಟ್ ನಾವು ವೈಷ್ಣವಿ ದೇವಿ ಟೆಂಪಲ್ಗೆ ಕ್ಯೂ ಎಲ್ಲ ಹೋಯಿತು ಅಂದರೆ ನಮಗೆ ಲೇಟ್ ಆಗಿಬಿಡುತ್ತೆ. ಕೇಬಲ್ ಕಾರೆಲ್ಲ ಸ್ವಲ್ಪ ಬೇಗನೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಮೊದಲು ಕೇಬಲ್ ಕಾರಲ್ಲಿ ಹೋಗಿ ಭೈರವನಾಥನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯೂ ಅಲ್ಲಿ ಹೋಗಿ ನಿಂತ್ವಿ.
ಕೇಬಲ್ ಕಾರ್ಲಿ ಹೋಗ್ಲಿಕ್ಕೂ ಕೂಡ ತುಂಬಾನೇ ಕ್ಯೂ ಐತೆ ನೋಡಿ.
ಹಾಗೆ ಕ್ಯೂ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇವರಿಬ್ಬರು ಕರ್ನಾಟಕದವ್ರು ಸಿಕ್ಕರು. ಸೊ ಅವ್ರ ಜೊತೆ ಒಂದಷ್ಟು ಮಾತಾಡ್ತಾ ಎಲ್ಲ ಹೋದ್ವಿ. ಅವರು ಬೇರೆ ಗ್ರೂಪಿಂದ ಬಂದಿದ್ದರು, ನಮ್ಮ ಗ್ರೂಪ್ ಅವರಲ್ಲ. ಹಾಗೆ ನೋಡಿ ಕೇಬಲ್ ಕಾರ್ ಹೋಗ್ತಾ ಇದೆ, ಅದೇ ರೀತಿ ಹೋಗೋದು. ಸೊ ಒಂಥರ ಕ್ಯೂರಿಯಾಸಿಟಿ ಇತ್ತು, ಯಾವ ರೀತಿ ಹೋಗುತ್ತೆ, ಯಾವ ರೀತಿ ಹೋಗಿ ಕೂತ್ಕೊಳ್ಳೋದು ಏನು ಅಂತ. ಸೊ ಕೇಬಲ್ ಕಾರ್ಸ್ ಎಲ್ಲ ಈ ರೀತಿ ರೋಪ್ ವೇಲೇ ಹೋಗ್ತಾ ಇತ್ತು. ಸೊ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇದೆಲ್ಲ ನೋಡ್ಲಿಕ್ಕಂತೂ. ಹಾಗೆ ರೋಪ್ ವೇದು ಜರ್ನಿ ಬಂದು ಯಾವ ರೀತಿಯಾಗಿದೆ, ಏನು, ಅಲ್ಲಿಂದ ವ್ಯೂ ಎಲ್ಲ ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡ್ತಾ ನೋಡ್ತಾ ಹಾಗೆ ನಿಮಗೆ ಒಂದು ಸಣ್ಣ ಕಥೆಯನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ಹೇಳಿ ಕೂಡ ನಾನು ವೈಷ್ಣವಿ ದೇವಿ ಮಹಿಮೆ ಮತ್ತು ಅದರ ಒಂದು ಹಿನ್ನೆಲೆಯನ್ನು ಹೇಳ್ದೇ ಇದ್ದರೆ ಒಂದು ವಿಡಿಯೋ ಅಪೂರ್ಣ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಕಥೆನ ಹೇಳ್ತೀನಿ. ಇದರ ಹಿನ್ನೆಲೆಯನ್ನು ನಾವು ನೋಡಬೇಕು ಅಂದರೆ, ತ್ರೇತಾಯುಗದಲ್ಲಿ ಒಂದು ಸರಿ ಒಮ್ಮೆ ಭೂದೇವಿಯು ತನ್ನ ದುಷ್ಟ ಅಸುರರಿಂದ ನಾಶವಾಗ್ತಾ ಹೋಗ್ತಿರ್ತಾಳೆ. ಹಾಗೆಯೇ ಧರ್ಮ ಕೂಡ ನಾಶ ಆಗ್ತಾ ಇರುತ್ತೆ. ಸೊ ಧರ್ಮದ ಒಂದು ರಕ್ಷಣೆಗಾಗಿ ಬ್ರಹ್ಮ, ವಿಷ್ಣು, ಶಿವನ ಬಳಿ ಮೊರೆ ಹೋಗ್ತಾಳೆ. ಧರ್ಮವನ್ನು ನೀವೇ ರಕ್ಷಿಸಬೇಕು ಅಂತ ಹೇಳಿ ಬ್ರಹ್ಮ, ವಿಷ್ಣು, ಮಹೇಶ್ವರನ ಕೇಳ್ಕೊತಾರೆ. ಬಟ್ ಅವರು ಕೂಡ ಅಸಹಾಯಕರಾಗಿರ್ತಾರೆ. ಆವಾಗ ಅವರ ಪತ್ನಿಗಳಾದಂತಹ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿ ತಮ್ಮ ಮೂವರ ಶಕ್ತಿಗಳನ್ನು ಒಗ್ಗೂಡಿಸಿ ಧರ್ಮವನ್ನು ರಕ್ಷಿಸೋಕ್ಕೋಸ್ಕರ ಒಂದು ಹುಡುಗಿನ ಸೃಷ್ಟಿ ಮಾಡ್ತಾರೆ. ಹಾಗೆ ಆ ಹುಡುಗಿಯನ್ನು ನೀನು ತಪಸ್ಸನ್ನು ಆಚರಿಸು, ಹಾಗೆ ನೀನು ವಿಷ್ಣುವಲ್ಲಿ ಲೀನ ಆಗ್ತೀಯಾ ಅಂತೆಲ್ಲ ಹೇಳಿ ಕಳಿಸ್ತಾರೆ. ಆ ಹುಡುಗಿನೇ ನಮ್ಮ ಈ ವೈಷ್ಣವಿ ದೇವಿ ಮಾತಾ. ಒಂದು ಸಾರಿ ಏನಾಗುತ್ತೆ ಅಂದರೆ, ಒಬ್ಬ ಶ್ರೀಧರ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ ಜಮ್ಮು ಜಿಲ್ಲೆಯ ಕಾಟ್ರಾ ನಗರದಲ್ಲಿ. ಹಾಗೆಯೇ ಅದರ ಪಕ್ಕದಲ್ಲಿರುವಂತಹ 2 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಹಂಸಲಿ ಎಂಬ ಗ್ರಾಮದಲ್ಲಿ ವಾಸವಾಗಿರ್ತಾನೆ. ಅವ್ರಿಗೆ ಮಕ್ಕಳಿರಲ್ಲ, ಹಾಗಾಗಿ ಸ್ವಲ್ಪ ದುಃಖಿತರಾಗಿರ್ತಾರೆ. ಹಾಗೆಯೇ ನವರಾತ್ರಿ ಪೂಜೆ ಎಲ್ಲ ಮಾಡ್ತಾ ಇರುವಾಗ ಒಂದು 9 ಕನ್ಯೆಯರನ್ನು ಅವರು ಪೂಜೆಗೆ ಅಂತ ಹೇಳಿ ಕರೆಸ್ತಾರೆ. ಆವಾಗ ವೈಷ್ಣವಿ ದೇವಿ ಮಾತಾ ಕೂಡ ಬರ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಹೆಣ್ಮಕ್ಳು ಹೊರಟೋಗ್ತಾರೆ. ಆದರೆ ವೈಷ್ಣವಿ ದೇವಿ ಮಾತ್ರ ಅಲ್ಲೇ ಉಳ್ಕೊತಾರೆ. ಹಾಗೆ ಶ್ರೀಧರನ್ಗೆ ಹೇಳ್ತಾರೆ, ಎಲ್ಲರನ್ನು ಹಳ್ಳಿಯವರೆಲ್ಲ ಏನಿದ್ದಾರೆ ಅವರನ್ನೆಲ್ಲ ಊಟಕ್ಕೆ ಕರಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಶ್ರೀಧರನು ಕೂಡ ಎಲ್ಲರನ್ನು ಊಟಕ್ಕೆ ಕರೀತಾರೆ.
ಸೊ ಹಾಗೆಯೇ ಹಳ್ಳಿಯವರೆಲ್ಲ ಊಟಕ್ಕೆ ಅಂತ ಬರ್ತಾರೆ. ಆವಾಗ ವೈಷ್ಣವಿ ದೇವಿ ಊಟದ ವ್ಯವಸ್ಥೆ ಎಲ್ಲ ಕೂಡ ಮಾಡಿರ್ತಾರೆ. ವಿವಿಧ ಭೋಜನಗಳನ್ನು ವಿವಿಧ ಪಾತ್ರೆಗಳಲ್ಲಿ ಹಾಕಿ ಎಲ್ಲರಿಗೂ ಬಡಿಸ್ಕೊಂಡು ಬರ್ತಾರೆ. ಹಾಗೆ ಊಟಕ್ಕೆ ಅಂತ ಹೇಳಿ ಬಂದಿರೋಲ್ಲಿ ಒಬ್ಬ ಭೈರವನಾಥ ಅಂತ ಹೇಳಿ ಅವನು ಈ ಊಟಗಳನ್ನೆಲ್ಲ ನಿರಾಕರಿಸ್ತಾನೆ. ನನಗೆ ಈ ಊಟ ಬೇಡ, ನನಗೆ ಮಾಂಸ ಮತ್ತು ಮದ್ಯ ಬೇಕು ಅಂತ ಹೇಳಿ ವ್ಯಕ್ತಪಡಿಸ್ತಾನೆ. ಸರಿ, ಮಾತಾ ವೈಷ್ಣವದೇವಿ ಅದನ್ನೆಲ್ಲ ನಿರಾಕರಿಸಿ, ಸೊ ಹಾಗೆಯೇ ಅವನ ಒಂದು ಮೋಸದ ಹಿನ್ನೆಲೆಯೆಲ್ಲ ಗೊತ್ತಾಗಿ ಅವನು ತನ್ನ ರೂಪವನ್ನು ಬದಲಾಯಿಸಿಕೊಂಡು ತ್ರಿಕೂಟ ಪರ್ವತಗಳ ಕಡೆಗೆ ಹೊರಟೋಗ್ತಾಳೆ. ಹಾಗೆಯೇ ಅರ್ಧಕುವಾರಿ ಅಂತ ಏನಿದೆ ಅಲ್ಲಿ ಒಂದು ಗುಹೆ ಒಳಗೆ 9 ತಿಂಗಳು ಅವಳು ಅಲ್ಲೇ ಧ್ಯಾನವನ್ನು ಮಾಡ್ತಾಳೆ. ಹಂಗೂ ಬಿಡ್ದೇ ಭೈರವನಾಥ ಕಾಡ್ತಾ ಇರ್ತಾರೆ, ಹಿಂದೆ ಹಿಂದೆನೇ ಹೋಗ್ತಾ ಇರ್ತಾನೆ. ಆವಾಗ ತಾಯಿ ವೈಷ್ಣವಿ 9 ತಿಂಗಳು ತಪಸ್ಸೆಲ್ಲ ಮಾಡಿ ಶಕ್ತಿಶಾಲಿ ರೂಪದಲ್ಲಿ ಬರ್ತಾಳೆ. ಹಾಗೂ ಬಿಡ್ದೇ ಕಾಡ್ತಾ ಇರ್ತಾನೆ, ತುಂಬ ಹಠಮಾರಿಯಾಗಿರ್ತಾನೆ ಭೈರವನಾಥ. ಅದಕ್ಕೋಸ್ಕರ ಕಾಳಿಯ ರೂಪದಲ್ಲಿ ಅವನನ್ನು ಕೊಲ್ತಾಳೆ. ಭೈರವನಾಥನ ತಲೆಗೆ ಹೋಗಿ ತ್ರಿಕೂಟ ಪರ್ವತದ ಮೇಲ್ಗಡೆ ಹೋಗಿ ಬೀಳುತ್ತೆ. ಸೊ ಅಲ್ಲೇ ನಮ್ಮ ಒಂದು ಭೈರವನಾಥನ ದೇವಾಲಯ ಇರುವಂಥದ್ದು. ಸೊ ಇದೆಲ್ಲ ಆದ ನಂತರ ಭೈರವನಾಥ ಹೇಳ್ತಾನಂತೆ, ತಾಯಿ ನಿಮ್ಮಿಂದಲೇ ನನಗೆ ಮುಕ್ತಿ ಇದ್ದಿದ್ದು, ಅದಕ್ಕೋಸ್ಕರ ನಾನು ಈ ಥರ ಕಾಡ್ದೆ ನಿಮ್ಮನ್ನು, ನನ್ನ ಕ್ಷಮಿಸಿ ಅಂತ ಕೇಳ್ತಾನಂತೆ. ಸೊ ತಾಯಿ ನಕ್ಷನಕ್ಕೆ ಹೇಳ್ತಾಳಂತೆ, ಹೌದು ನನಗೂ ಗೊತ್ತಿತ್ತು ನನ್ನಿಂದಲೇ ನಿಮಗೆ ಮುಕ್ತಿ ಅಂತ ಹೇಳಿ. ಸೊ ಇದಾದ ನಂತರ ತಾಯಿ ಕೂಡ ಹೇಳ್ತಾರೆ, ನನ್ನನ್ನು ದರ್ಶನ ಮಾಡೋಕ್ಕೆ ಯಾರೆಲ್ಲ ಬರ್ತಾರೆ, ಹಾಗೆ ನನ್ನನ್ನು ಯಾರೆಲ್ಲ ಪೂಜೆ ಮಾಡಿ ಹೋಗ್ತಾರೆ ಅವರು ಕೂಡ ನಿನ್ನ ದರ್ಶನವನ್ನು ಮಾಡಿ ಹೋಗಲಿ, ಒಳ್ಳೆಯದಾಗಲಿ ಅಂತೆಲ್ಲ ತಾಯಿ ಹೇಳ್ತಾರಂತೆ. ಇದಿಷ್ಟು ವೈಷ್ಣವ ದೇವಿಯ ಹಿನ್ನೆಲೆ ಆಗಿರುತ್ತೆ. ಹಾಗೆಯೇ ರಾಮ ಬಂದು ಸೀತೆಯನ್ನು ಹುಡ್ಕೊಂಡು ಕಾಡಿಗೆ ಹೋದ ವೈಷ್ಣವ ದೇವಿ ತನ್ನನ್ನು ಮದುವೆ ಆಗೋದಕ್ಕೆ ಕೇಳ್ತಾಳಂತೆ. ಸೊ ಅದಕ್ಕೋಸ್ಕರ ನಾನು ಕಲಿಯುಗದಲ್ಲಿ ಕಲ್ಕಿಯಾಗಿ ನಿನ್ನನ್ನು ಮದುವೆ ಆಗ್ತೀನಿ ಅಂತ ರಾಮ ಹೇಳಿರ್ತಾರೆ. ಸೊ ಕಲಿಯುಗದ ಕಲ್ಕಿಯ ಹೆಂಡತಿಯಾಗಿರ್ತಾಳೆ ಈ ವೈಷ್ಣವಿ ದೇವಿ ಕೂಡ. ಸೊ ಇದಿಷ್ಟು ವೈಷ್ಣವಿ ದೇವಿಯ ಕಥೆ ಆಗಿರುತ್ತೆ. ಸೊ ಇವಾಗ ರೋಪ್ ವೇಲಿ ಹೋಗ್ತಾ ಇದ್ವಿ, ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಹೇಳಿ. ಸೊ ರೋಪ್ ವೇಲಿ ಹೋಗ್ತಾ ಇರೋದು ಒಂಥರ ಅನ್ನಿಸ್ತಾ ಇತ್ತು. ಸೊ ಅಲ್ಲಿಂದನೇ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ವೈಷ್ಣವಿ ದೇವಿ ಟೆಂಪಲ್ ಕೂಡ ಇಲ್ಲಿಂದನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ಯಾವ ಥರ ಹೋಗ್ತಾ ಇದೀವಿ ನಾವು ಅಂತ ಹೇಳಿ. ಸೊ ಅದೊಂಥರ ಅನ್ನಿಸ್ತಾ ಇರುತ್ತೆ ರೋಪ್ ವೇಲಿ. ಭಯ ಅಂತೇನೂ ಅನಿಸಲ್ಲ, ಬಟ್ ಏನೋ ಒಂಥರ ಕೆಳಗಡೆ ಎಲ್ಲ ಸೀನರೀಸ್ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಒಂದ್ಸರಿಗೆ ನಮಗೆ ಒಂದು 15ರಿಂದ 20 ಜನಗಳನ್ನು ಒಟ್ಟಿಗೆ ಕಳಿಸ್ತಾ ಇದ್ರು. ಸೊ ಅವರೆಲ್ಲ ದರ್ಶನಕ್ಕೆ ಹೋದಾದಾಗ ನೆಕ್ಸ್ಟು ವಾಪಸ್ ಬರೋರು ಇದ್ದರೆ ಅವರನ್ನು ವಾಪಸ್ ಅದೇ ಕೇಬಲ್ ಕಾರಲ್ಲಿ ಈ ಕಡೆಗೆ ಕರ್ಕೊಂಡು ಬರ್ತಾಯಿದ್ರು. ಈ ರೀತಿ ರೊಟೇಷನ್ಸ್ ಆಗ್ತಾ ಇರುತ್ತೆ ಇಲ್ಲಿ. ಹಾಗೆ ಭೈರವನಾಥ ಸ್ವಾಮಿದು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಆನ್ ಮಾಡಿದ್ದೆ, ಬಟ್ ಅದು ಸರಿಯಾಗಿ ಕ್ಯಾಪ್ಚರ್ ಆಗಲಿಲ್ಲ. ಈ ರೀತಿ ಎಲ್ಲ ಜನಗಳೆಲ್ಲ ಕವರ್ ಆಗಿಬಿಟ್ಟಿದ್ರಿಂದ ಅದು ಯಾವುದು ವೀಡಿಯೋಸ್ ಏನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಹಾಗೆ ಒಂದೇ ದಿನಕ್ಕೆ ಇಲ್ಲಿ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋವರೆಗೆ ತುಂಬಾ ಟಯರ್ಡ್ ಆಗುತ್ತೆ. ಉಳ್ಕೋಬೇಕು ಅನ್ನೋರಿಗೆ ಈ ರೀತಿ ಒಂದು ಡಾರ್ಮೆಟ್ರಿಗಳು ಇಲ್ಲಿ ಸಿಗುತ್ತೆ. ಸೊ ಅಲ್ಲಿ ಕೂಡ ಸ್ಟೇ ಮಾಡಿ, ಸ್ವಲ್ಪ ಕಡಿಮೆ ಪ್ರೈಸ್ಗೆ ಇರುತ್ತೆ. 150ಗೆಲ್ಲ ನಮಗೆ ಇಲ್ಲಿ ಡಾರ್ಮೆಟ್ರಿಗಳು ಸಿಗುತ್ತೆ. ಸೊ ಅಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಬೇಕಾದರೆ ನಾವು ವಾಕಿಂಗನ್ನು ಕಂಟಿನ್ಯೂ ಕೂಡ ಮಾಡ್ಬೋದು ಇಲ್ಲಿ. ಹಾಗೆ ನಮಗೆ ಇಲ್ಲಿ ಬೇರೆ ಕಡೆ ಎಲ್ಲ ಲಗೇಜಸ್ ಎಲ್ಲ ಇಟ್ಕೊಂಡು ಓಡಾಡ್ತಾ ಇದ್ವಿ. ಹಾಗೆ ಮೊಬೈಲ್ಸ್ ಎಲ್ಲ ಅಲೋ ಇತ್ತು. ಬಟ್ ನೆಕ್ಸ್ಟ್ ನಾವು ವೈಷ್ಣೋದೇವಿ ಟೆಂಪಲ್ಗೆ ಹೋಗಬೇಕಾದ್ರೆ ಒಂದಷ್ಟು ಇಲ್ಲೆಲ್ಲ ಲಾಕರ್ಸ್ ಇರುತ್ತೆ. ಸೊ ಅಲ್ಲಿಗೆ ಹೋಗಿ ನಾವು ಲಗೇಜಸ್ನೆಲ್ಲ ಇಟ್ಟು ಬರಬೇಕಾಗುತ್ತೆ. ಹಾಗೆ ಲಗೇಜ್ ಇಡೋದಕ್ಕೆ ಅಂತ ಲಾಕರ್ಸ್ಗಳನ್ನ ನಮಗೆ ಇದರಿಂದ ಕೆಳಗಡೆ ಹೋಗಿ ಇಡಬೇಕಾಗುತ್ತೆ. ಅದನ್ನು ಕೂಡ ಒಂದು ಅರ್ಧ ಕಿಲೋಮೀಟ್ರಷ್ಟು ದೂರ ತೊಗೊಂಡೋಗಿ ಇಟ್ಟಿದ್ದಾರೆ. ಮೊದಲೇ ನಡೆದು ನಡೆದು ಸುಸ್ತಾಗಿದ್ವಿ. ಸೊ ಅಲ್ಲಿಗೆ ಹೋಗೋವರೆಗಂತೂ ಇನ್ನೂ ಫುಲ್ ಟಯರ್ಡೇ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಹಾಗೆ ಈ ರೀತಿ ನಮಗೆ ನಂಬರ್ಸ್ ಇರುವಂಥ ಲಾಕರ್ಸ್ಗಳನ್ನ ನಮಗೆ ಬೀಗ ಎಲ್ಲ ಕೊಡ್ತಾರೆ. ಅದರಲ್ಲಿ ನಮ್ಮ ಒಂದು ಶೂಸ್ ಆಗಿರ್ಬೋದು ಅಥವಾ ಬ್ಯಾಗ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾವು ಅಲ್ಲಿ ಇಟ್ಟು ಹೋಗ್ಬೋದು. ಎರಡು ಬೇಕು ಅಂದರೆ ಎರಡು ಲಾಕರ್ಸ್ಗಳು ಕೂಡ ನಾವು ತಗೋಬೋದು. ಸೊ ಇಲ್ಲಿ ಏನು ನೋಡ್ತಾ ಇದ್ದಾರೆ, ಇದನ್ನೇ ವೈಷ್ಣವಿ ದೇವಿ ಟೆಂಪಲ್. ಸೊ ಅಲ್ಲಿಗೆ ನಮ್ಮ ಒಂದು ಜರ್ನಿನ, ಸೊ ಲಾಕರ್ಸ್ಗೆ ನಮ್ಮ ಒಂದು ವಸ್ತುಗಳನ್ನೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ನಾವು ವೈಷ್ಣವಿ ದೇವಿ ಟೆಂಪಲ್ ದರ್ಶನಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಯಾವ ಲಾಕರಲ್ಲಿ ನಮ್ಮ ಲಗೇಜಸ್ನ ಇಟ್ಟಿದ್ದೀವಿ ಅಂತ ನೆನಪು ಕೂಡ ಇಟ್ಕೋಬೇಕಾಗುತ್ತೆ. ನಮ್ಮ ನಂಬರ್ಸ್ನ ನೆನಪಿಟ್ಕೊಂಡ್ರೆ ಈಸಿಯಾಗಿ ಹುಡ್ಕೊಬೋದು. ಇಲ್ಲಾಂದರೆ ಬಂದ ಮೇಲೆ ನಮಗೆ ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ. ಸೊ ಇಲ್ಲಿವರೆಗೆ ನಮಗೆ ವೀಡಿಯೋಸ್ ಎಲ್ಲ ಅಲೋ ಇತ್ತು. ನೆಕ್ಸ್ಟ್ ವೀಡಿಯೋಸ್ ಏನು ಮಾಡೋಂಗಿಲ್ಲ. ಹಾಗೆ ಬ್ಯಾಗ್ಗಳೇನು ತಗೋಂಗಿಲ್ಲ, ಎಲ್ಲದನ್ನು ಇಲ್ಲಿನೇ ಕೊಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಈ ಮಹಾಮಾತೆಯ ದೇವಾಲಯವು ಸರಿಸುಮಾರು 5000 ಅಡಿ ಎತ್ತರದಲ್ಲಿ ಇರುವಂಥದ್ದು. 108 ಶಕ್ತಿ ಪೀಠಗಳಲ್ಲಿ ಇದು ಕೂಡ ಒಂದಾಗಿದೆ. ಹಾಗೆಯೇ ನಮಗೆ ತಿರುಮಲ ವೆಂಕಟೇಶ್ವರನ ದರ್ಶನ ಅದಾದ ನಂತರ ಅತಿ ಹೆಚ್ಚು ಭೇಟಿ ನೀಡುವ ಒಂದು ಧಾರ್ಮಿಕ ಸ್ಥಳ ಇದಾಗಿದೆ ಅಂತ ಕೂಡ ಹೇಳ್ತಾರೆ. ತ್ರಿಕುಟ ಪರ್ವತ ಮೇಲಿರುವ ಒಂದು ಗುಹೆಯಲ್ಲಿ ಮಾತಾ ವೈಷ್ಣೋದೇವಿ ಮೂರು ಪಿಂಡಿಗಳ ರೂಪದಲ್ಲಿ ನಾವಿಲ್ಲಿ ಕಾಣ್ಬೋದು. ಬಲಭಾಗದಲ್ಲಿ ಕಾಳಿಯ ರೂಪದನ್ನು ಕಾಣ್ಬೋದು, ಹಾಗೆಯೇ ಎಡಭಾಗದಲ್ಲಿ ಸರಸ್ವತಿ ಮತ್ತು ಮಧ್ಯಭಾಗದಲ್ಲಿ ಲಕ್ಷ್ಮಿಯನ್ನು ನಾವು ಪಿಂಡಿಗಳ ರೂಪದಲ್ಲಿ ಕಾಣಬಹುದು. ಈ ಮೂರು ದೇವತೆಗಳ ಸಂಯೋಜನಾ ರೂಪವನ್ನು ನಾವು ವೈಷ್ಣವಿ ದೇವಿ ಮಾತಾ ಎಂದು ಕರೆಯುತ್ತೇವೆ. ವೈಷ್ಣವಿ ದೇವಿಯ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಹೊರಗಡೆಗೆ ಬಂದ್ವಿ. ಒಂಥರ ಬ್ಲೆಸ್ಡ್ ಫೀಲಿಂಗ್ ಆಯಿತು ಅಂತಲೇ ಹೇಳ್ಬೋದು. ಇಷ್ಟೊತ್ತು ನಾವು ನಡ್ಕೊಂಡು ಸಾಹಸ ಪಟ್ಕೊಂಡೆಲ್ಲ ಹೋಗಿದ್ದು ಏನೋ ಒಂಥರ ಸಾರ್ಥಕತೆಯ ಭಾವ ಅನ್ನಿಸ್ತು. ದೇವರಂತೂ ತುಂಬಾ ಚೆನ್ನಾಗಿದೆ. ಅದು ಬಂದು ಬಂಡೆ ಕೆಳಗಡೆ ಇರುವಂಥ ದೇವರು. ಆ ದೇವರು ಎಲ್ಲಿ ಅಂತ ಹುಡುಕಬೇಕು ಆ ರೀತಿಯಾಗಿದೆ. ದೊಡ್ಡ ದೊಡ್ಡ ಪ್ರತಿಮೆಗಳು ಆ ಥರ ಏನೂ ಇಲ್ಲ. ಸಿಂಪಲಾಗಿ ಒಂದು ಗುಹೆ ಒಳಗಡೆ ಅದೇ ರೂಪಗೊಂಡಿರುವಂಥದ್ದು. ಅದು ಮೂರು ಪಿಂಡಿಗಳ ರೂಪದಲ್ಲಿ ನಾವು ಅದನ್ನು ಕಾಣ್ಬೋದು. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಹೆಲಿಪ್ಯಾಡ್. ಹಾಗೆ ಹೆಲಿಕಾಪ್ಟರ್ ಬಂದು ಅಲ್ಲೆಲ್ಲ ಲ್ಯಾಂಡ್ ಆಗೋದನ್ನು ನಾವು ಇಲ್ಲಿ ಕಾಣ್ಬೋದು. ಹಾಗೆಯೇ ಸೀನರೀಸ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು.
ಸೊ ಇದೆಲ್ಲ ಮುಗಿಸೋಷ್ಟರಲ್ಲಿ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ವಿ. ಮತ್ತು ನಡೆಯೋ ಶಕ್ತಿ ಅಂತೂ ಖಂಡಿತ ಇರಲಿಲ್ಲ. ಹಾರ್ಸ್ ರೈಡ್ ಹೋಗೋಣ ಅಂತ ಹೇಳಿ ಸತೀಶ್ ಅವರು ಹೇಳಿದ್ರು. ಬಟ್ ತುಂಬಾ ಭಯ ಆಗ್ತಾಯಿತ್ತು. ಹಾರ್ಸ್ ಮೇಲೆ ಹೇಗೆ ಕೂತ್ಕೊಳ್ಳೋದು, ಪ್ರಾಕ್ಟೀಸ್ ಬೇರೆ ಇಲ್ಲ ಅಂತ ಅನ್ನಿಸ್ತಾಯಿತ್ತು. ಬಟ್ ಬೇರೆ ಆಪ್ಷನ್ನೇ ಇರಲಿಲ್ಲ ನಮಗೆ. ಕೆಳಗಡೆ ಹೋಗಬೇಕು ಅಂದರೆ ಹಾರ್ಸ್ ಮುಖಾಂತರ ಹೋಗಲೇಬೇಕಾಗಿತ್ತು. ಸೊ ಹೆಂಗ ಧೈರ್ಯ ಮಾಡಿ ಕೂತೆ. ತುಂಬಾ ಕಷ್ಟ ಅಂತ ಅನ್ನಿಸ್ತಾಯಿತ್ತು. ಸ್ಟಾರ್ಟಿಂಗ್ ಅಂತೂ ಫುಲ್ ಭಯ ಆಗ್ತಾಯಿತ್ತು, ಒಂಥರ ಬಿದ್ದೋಗ್ತೀನೇನೋ ಅಂತ ಅನ್ನಿಸ್ತಾಯಿತ್ತು. ಹೆಂಗೋ ಧೈರ್ಯ ಮಾಡಿ ಕೂತ್ಕೊಂಡು ವಾಪಸ್ ಬಂದ್ವಿ. ಹಾಗೆ ಹೋಟೆಲ್ ರೂಮ್ಗೆ ತಲುಪುವಷ್ಟರಲ್ಲಿ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು. ಸೊ ಟೀ ಏನೂ ಮಾಡಿರಲಿಲ್ಲ, ಟೀ ಬೇಕು ಅಂತ ಅನ್ನಿಸ್ತಾ ಇತ್ತು. ಹೋಟೆಲ್ ರೂಮಲ್ಲೇ ಹೋಗಿ ಟೀ ಮಾಡ್ಕೊಂಡು ಕುಡಿದ್ವಿ. ಸೊ 9:30 ಆದಮೇಲೆ ಊಟಕ್ಕೆಲ್ಲ ಹೋಗಿ ಊಟ ಮಾಡಿಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಹಳಬರಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವೈಷ್ಣವಿ ದೇವಿ ಯಾತ್ರಾ ನಿಮಗೆ ಏನನ್ನಿಸ್ತು ಅಂತ ತಪ್ಪಿಸ್ತೇನೆ ಕಮೆಂಟ್ ಮಾಡಿ. ನೀವೆಲ್ಲ ಅಂದುಕೊಂಡಂತಹ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ಸಾಗಲಿ. ಹಾಗೆ ಶ್ರೀ ವೈಷ್ಣೋದೇವಿ ಮಾತಾ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಕೇಳ್ಕೊತ ನನ್ನ ಈ ಒಂದು ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See in the next vlog. Bye, take care.